ಈ ವರ್ಷ ಸಾಕಷ್ಟು ಸಿನಿಮಾಗಳು ರಿಲೀಸಿಗೆ ರೆಡಿ ಇದೆ. ಆದ್ರೆ ಅದರಲ್ಲಿ ಒಂದಷ್ಟು ಎಕ್ಸ್ಪೆಕ್ಟೆಡ್ ಸಿನಿಮಾಗಳು ಅಂತ ಇದೆ. ಅದರಲ್ಲಿ ವಿಷ್ಣುಪ್ರಿಯ ಕೂಡ ಒಂದು. ಈಗಾಗಲೇ ಸಿನಿಮಾದ ಟೀಸರ್, ಟ್ರೇಲರ್, ಸಾಂಗ್ಸ್ ತುಂಬಾ ಚೆನ್ನಾಗಿ ರೀಚ್ ಆಗಿದೆ. ಬಹಳಷ್ಟು ದಿನಗಳ ನಂತರ ಒಂದು ಇಂಟೆನ್ಸ್ ಲವ್ ಸ್ಟೋರಿ ತೆರೆ ಮೇಲೆ ಬರ್ತಿದೆ. ಆ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಶ್ರೇಯಸ್ ಇದ್ದಾರೆ. ಸೊ ಫಸ್ಟ್ಲಿ ಕಂಗ್ರ್ಯಾಚುಲೇಷನ್ಸ್. ಯಾಕೆ ಅಂತಂದ್ರೆ ನಿಮ್ಮ ಸಿನಿಮಾದ ಸಾಂಗ್, ಟೀಸರ್ ತುಂಬಾ ಚೆನ್ನಾಗಿ ರೀಚ್ ಆಗಿದೆ, ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಮಾಡಿದೆ. ನಿಮಗೂ ಈಗ ಒಂದಷ್ಟು ಕಾಲ್ಸ್ ಎಲ್ಲ ಬರ್ತಾ ಇರುತ್ತೆ. ನಿಮಗೆ ಸಿಕ್ಕಿರೋ ರೆಸ್ಪಾನ್ಸ್ ಹೇಗೆ ಅನ್ಸ್ತಿದೆ?
ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ವಿಷ್ಣುಪ್ರಿಯ ಅನ್ನೋ ಸಿನಿಮಾ ಮೇಲೆ ಏನು ಅಂತ ನಂಗೆ ಗೊತ್ತೇ ಇಲ್ಲ. ಯಾಕಂದರೆ ತುಂಬ ಡಿಫ್ರೆಂಟಾಗಿ ಇದ್ದಿತ್ತು ಸಿನಿಮಾ ಇದು. ನೈಂಟೀಸ್ ಲವ್ ಸ್ಟೋರಿ, ಕಾಸ್ಟ್ಯೂಮ್ಸ್ ಎಲ್ಲ ಹಳೆ ಕಾಲದ ಬಟ್ಟೆಗಳು, ಹೇರ್ ಸ್ಟೈಲ್ಸ್, ಕೂದಲು ಉದ್ದ, ಕರ್ಲಿ ಹೇರ್ ಮಾಡು ಅಂತಾರೆ. ನನಗೆ ಯಾರು ನೋಡ್ತಾರೆ ಇವತ್ತಿಗೆ, ಎಲ್ಲ ಟ್ರೆಂಡಿಯಾಗಿ ಸ್ಟೈಲಿಶಾಗಿ ಬರೋಣ ಅಂತ ನಂದು. ಡೈರೆಕ್ಟರ್ ಇಲ್ಲ, ಈ ಥರ ಏನೋ ಒಂದು ಹೊಸದಾಗಿರುತ್ತೆ ಟ್ರೈ ಮಾಡಿ ಅಂತ ಹೇಳಿದ್ರು. ಸೊ ಅದೆಲ್ಲ ಮಾಡಿದಾಗ ಕೊನೆಗೆ ಒಂದು ಮ್ಯೂಸಿಕ್ ಆಗಿ ಒಂದು ವಿಜುವಲ್ ಬರುತ್ತಲ್ಲ, ಅದು ನೋಡಿದಾಗ ಯಾರು ಕಳಿಸ್ತೀವಿ, ಕಳಿಸ್ದಾಗ ನಮಗೆ ನಾವು ಟ್ರಾವೆಲ್ ಮಾಡಿ ನೋಡ್ತೀವಿ, ಜನ ಕಳಿಸ್ದಾಗ ಹೊಸದಾಗಿರ್ತದೆ. They are like, ಗುರು ಸಖತ್ತಾಗಿ ಮಾಡಿದೆ ಕಣೋ, ಹೆಂಗೋ ಮಾಡಿದೆ ಇದನ್ನ ಅಂತಾರೆ. ಹೆಂಗೆ ಮಾಡ್ದ ನಂಬಿಕೆನೇ ಇರಲಿಲ್ಲ, ಬಟ್ ಏನೋ ಚೆನ್ನಾಗಿ ಆಗೋಯ್ತು ಅಂತಾರೆ ಅಂತ ಅಂತಾರಲ್ಲ. So it was just magic, pure magic ಅಂತ ಹೇಳ್ತೀನಿ. So I am enjoying that feeling. ಜನ ಇಷ್ಟಪಡ್ತಾರೆ, ಇಷ್ಟಪಡಬೇಕು ಅಂತ ಏನೇನೋ ಮಾಡ್ತೀವಿ. ಕೆಲವು ಸತಿ ಕೆಲಸ ಇಷ್ಟ ಆಗಲ್ಲ, ಕೆಲಸ ಇಷ್ಟ ಆಗತ್ತಾ ಅಂತ ಒಂದು ಭಯ ಭಕ್ತಿಲಿ ಮಾಡ್ತೀವಿ, ಇಷ್ಟ ಆಗ್ಬಿಡುತ್ತೆ. ಅದಾಗಿದೆ.
ಒಂದು ಒಳ್ಳೆ ಕಂಟೆಂಟ್ ಕೊಟ್ಟಾಗ ಇಂಡಸ್ಟ್ರಿ ಅವರಾಗ್ಲಿ ಎಲ್ಲರೂ ಕೂಡ ಸಪೋರ್ಟಿಗೆ ನಿಂತ್ಕೋತಾರೆ. ಅದೇ ಥರ ನಿಮ್ಮ ಸಿನಿಮಾದ ಕಂಟೆಂಟ್ ನೋಡಿ uppi ಸರ್ ಆಗಲಿ, yogaraj bhat ಆಗಲಿ, ಸಾಕಷ್ಟು ಜನ ನೋಡಿ ನಿಮ್ಮನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಈವನ್ ವಿಜಯ್ ಪ್ರಕಾಶ್ ಅವರು ಕೂಡ ನೋಡಿ ಅದನ್ನು ಅಪ್ರಿಷಿಯೇಟ್ ಮಾಡಿದ್ದಾರೆ. ಅವರೆಲ್ಲ ಹೇಳ್ದಂಥ ಮಾತುಗಳು ಇನ್ನೊಂದು ಸ್ವಲ್ಪ ಜಾಸ್ತಿ ಭರವಸೆ ಕೊಡ್ತಾ ನಿಮ್ಗೆ ಅಂತ.
ಇಲ್ಲ ಮೇಡಮ್, ನನಗೇನಂದರೆ ಯಾವಾಗಲೂ ಸಿಕ್ಕಿದಾಗ ಅಂದರೆ ಆ್ಯಕ್ಟರ್ಸ್ ಮುಂಚೆನೇ ಸ್ಟಾರ್ ನಟರನ್ನ ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿರೋದ್ರಿಂದ ಎಲ್ಲರ ಜೊತೆ ಒಂದು ಒಡನಾಟ ಅಂತೂ ಖಂಡಿತವಾಗ್ಲಿದೆ. ಆದರೆ ಡೈರೆಕ್ಟಾಗಿ ನಾನು ತುಂಬ ವಿಚಾರಗಳ ಹತ್ರ ಮಾತಾಡ್ತೀನಿ, ಅವರು ಡೈರೆಕ್ಟಾಗಿ ಹೇಳ್ತಾರೆ, ಬೈಯಂಗಿದ್ರೆ ಬೈತಾರೆ, ಶ್ರೇಯಸ್ ಇದ್ದು ಹಂಗೆ ಹಿಂಗೆ ಅಂತ. ಸೊ ಇದು ತೋರ್ಸೋಕೆ ನನ್ಗೆ ಏನೋ ಒಂದು, ನನ್ಗೆ ಇವಾಗ ಅಂದರೆ ನಾನು ನಿಮಗೆ ತೋರಿಸಿದಾಗ ನನ್ನ ನನ್ನ ಸಿನಿಮಾ ನಾನು ಇಷ್ಟಪಡ್ತೀನಿ. ನಾನು ನಿಮಗೆ ತೋರಿಸಿದಾಗ ನಿಮ್ದೊಂದು ಪಾಸಿಟಿವ್ ರೆಸ್ಪಾನ್ಸ್ ಇರ್ತಲ್ಲ, ಅಂದರೆ ರೆಗ್ಯುಲರಾಗಿ ಸಿಗೋದು ಬಿಟ್ಟು ಚೆನ್ನಾಗಿದೆ ಅಂತಲ್ಲಿ ಬೇರೆ, ಡೀಪಾಗಿ ಫೋನ್ ಮಾಡಿ ನಾನು ಹೋಗೋ ಮೇಲೆ ಮತ್ತೆ ಫೋನ್ ಮಾಡಿ ಮಾತಾಡೋದು ಬೇರೆ ಇದೆಯಲ್ಲ. ಸೊ ಪ್ರತಿ ಸತಿ ಯಾರ ಹತ್ರ ಹೋದಾಗ ಅವ್ರವ್ರು ಆ ಥರ ಅಪ್ರಿಷಿಯೇಟ್ ಮಾಡಿದಾಗ ನಮಗೆ ಒಂದು ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ, ಏ ನಿಜಕ್ಕೂ ಚೆನ್ನಾಗಿದೆ, ಅಷ್ಟು ಅಪ್ರಿಷಿಯೇಟ್ ಮಾಡ್ತಾರೆ ಅಂತ. ಸೊ ಅವಾಗ ಏನಾಗುತ್ತೆ, ಒಂದು ಎಲ್ಲರಿಗೂ ತೋರ್ಸೋಣ ನಡಿ, ನಮ್ಮ ಕೆಲಸ ಏನು ಮಾಡಿದ್ದೀವಿ ತೋರ್ಸೋಣ, ಒಂದು ನಾಲ್ಕು ಮಾತು ಅವ್ರು ಏನು ಹೇಳ್ತಾರೆ, ಅವ್ರ ಗೈಡೆನ್ಸ್ ತೊಗೊಳೋಣ, ಅವ್ರ ಸಪೋರ್ಟ್ ತೊಗೊಳೋಣ. ಯಾಕಂದರೆ ಎಲ್ಲರೂ ಅವ್ರವ್ರು ಬಂದಿದ್ದಾರೆ ಇವತ್ತು ಈ ಸ್ಟೇಜ್ಗೆ. uppi ಸರ್ ಆಗ್ಬೋದು, ನಾನು ಇವಾಗ ದುನಿಯಾ ವಿಜಯ್ ತೋರಿಸ್ತಾ ಇದೀನಿ, ಸುದೀಪ್ ಸರ್ಗೆ ತೋರಿಸ್ತಾ ಇದೀನಿ, ಎಲ್ಲರೂ ನಮ್ಮ ಆ್ಯಕ್ಟರ್ಸ್ ಯಾರು ಇದ್ದಾರೆ ಎಲ್ಲರಿಗೂ ತೋರಿಸ್ತಾ ಇದೀನಿ. ಸುದೀಪ್ ಸರ್ಗೂ ಲಾಸ್ಟ್ ಟೈಮ್ ನಾನು ಟ್ರೈಲರ್ ತೋರಿಸಿದಾಗ he said, I still remember, you got a very great screen presence, just release the movie so so very quickly ಅಂದರು. ದುನಿಯಾ ವಿಜಯ್ ತೋರ್ಸೋಕೆ ಚೆನ್ನಾಗಿದೆ ಅಂದರು. Yash ಅವ್ರ ಟ್ರೈಲರ್ ತೋರ್ಸೋಕೆ it is fantastic cut Shreyas, this is your mark ಅಂತ ಹೇಳಿದ್ರು. ಸೊ ಅಂದರೆ ಸಿ ಅವರೆಲ್ಲ ಸ್ಟಾರ್ಸ್ಗಳು, ಅವರೆಲ್ಲ ನನಗೇನು ಹೇಳ್ಬಿಟ್ಟು ಒಳ್ಳೇದು ಹೇಳಿ ನೆಸೆಸಿಟಿ ಏನಿಲ್ಲ, ಇಲ್ಲೇನು ಗುಡ್ ಬುಕ್ಸಲ್ಲಿ ಏನು ಆ ಥರ ಏನಿಲ್ಲ.
ನಾನು ನನ್ನ ನೋಡಿರೋರು ಮುಂಚೆಯಿಂದ ಡೈರೆಕ್ಟಾಗಿ ಹೇಳ್ತಾರೆ, ಚೆನ್ನಾಗಿದೆ, ಚೆನ್ನಾಗಿದ್ದಾರೆ, ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ ಅಂತಾರೆ. ಬಟ್ ಈ ಥರ ಒಳ್ಳೆ ಒಂದು ಪ್ರತಿಕ್ರಿಯೆ ಸಿಗ್ಬೇಕಂದ್ರೆ ನನಗೇನಾಗುತ್ತೆ, ನನಗೊಂದು ಒಂದು ಕಾನ್ಫಿಡೆನ್ಸ್ ಬರುತ್ತೆ, ಏ ನಡಿಯಪ್ಪ ಚೆನ್ನಾಗಿದೆ ತೋರ್ಸೋಣ ಎಲ್ಲರಿಗೂ ಅಂತ. ಯಾಕಂದ್ರೆ ನಮ್ಗೆ ಯಾವಾಗಲೂ ಭಯದಲ್ಲಿರ್ತೀವಿ, ಅಯ್ಯೋ ಓಕೆನಾ, ಚೆನ್ನಾಗಿದೆಯಾ, ಅಯ್ಯೋ ಇದು ಮಾಡೋದು ಚೆನ್ನಾಗಿದೆಯಾ ಅಂತ. ಸೊ ಇವತ್ತು ನಮ್ಮ ಸೀನಿಯರ್ಸು, ನಮ್ಮ ನಮ್ಮ ಡೈರೆಕ್ಟರ್ಸಿಂದ ಒಂದು ಒಂದು ಆಶೀರ್ವಾದ ಸಿಕ್ಕಿದಾಗ ತುಂಬ ಖುಷಿಯಾಗುತ್ತೆ. So I'm very very happy.
ಇತ್ತೀಚಿನ ಒಂದಷ್ಟು ಸಿನಿಮಾಗಳು ನೋಡ್ಕೊಂಡು ಬಂದಾಗ ಎಲ್ಲೋ ಒಂದ್ ಕಡೆ ಹಾರರು, ಸಸ್ಪೆನ್ಸ್, ಥ್ರಿಲ್ಲರ್, ಆಕ್ಷನ್ ಇದೆಲ್ಲದರ ನಡುವೆ ಎಲ್ಲೋ ಲವ್ ಸ್ಟೋರಿ ಸ್ವಲ್ಪ ಮಿಸ್ ಆಗ್ತಿದೆಯಲ್ಲ ಅಂತ ಅನ್ಸ್ತಾ ಇತ್ತು. ಆ ಒಂದು ಸಾಲಿನಲ್ಲಿ ವಿಷ್ಣುಪ್ರಿಯ ಅದನ್ನ ಫುಲ್ಫಿಲ್ ಮಾಡೋದಕ್ಕೆ ಬರ್ತಾ ಇದೆ. ಅದರಲ್ಲೂ ಒಂದು ಇಂಟೆನ್ಸ್ ಲವ್ ಸ್ಟೋರಿ. ಸೊ ಎಷ್ಟು ಇಂಟೆನ್ಸ್ ಆಗಿದೆ, ಹೇಗೆ ಕನೆಕ್ಟ್ ಆಗುತ್ತೆ ವಿಷ್ಣುಪ್ರಿಯ?
ಎಷ್ಟು ಇಂಟೆನ್ಸ್ ಆಗಿದೆ ಅಂತ ಹೇಳಿದ್ರೆ, ಒಬ್ಬ ಹುಡುಗಗೆ, ಅಂದರೆ ಪ್ರತಿಯೊಬ್ಬ ಹುಡುಗರು ಇರ್ತಾರೆ, ಅಮಾಯಕ ಹುಡುಗರು ಇರ್ತಾರೆ. ಎಷ್ಟೇ ಒಬ್ಳು ಹುಡುಗಿನ ಇಷ್ಟಪಟ್ಬಿಟ್ರು ಒಂದ್ಸತಿ, ಏನೇ ಬೈದರು, ಏನೇ ಬೇಜಾರಿತ್ತು, ಉಗಿದ್ರು, ಹೊಡೆದ್ರು, ಬಡಿದ್ರು, ಮತ್ತೆ ಮತ್ತೆ ಹುಡುಗಿಯಿಂದ ಬರ್ತಾರೆ. ನಾವೆಲ್ಲ ಅವ್ರನ್ನ ಹುಚ್ಚ, ಸೈಕೋ ಅಂತ ಹೇಳ್ತೀವಿ. ಬಟ್ ಅವರೇ ತಾನೇ ನಿಜವಾದ ಪ್ರೇಮಿಗಳು. ಹಾಂ, ಚೆನ್ನಾಗಿದ್ದಾಗ ಓಡಾಡಿಕೊಂಡು, ಗಲಾಟೆ ಆದ ತಕ್ಷಣ ಬಿಟ್ಬಿಟ್ಟು ಹುಡುಗಿನ ಇನ್ನೊಬ್ಳು ಹುಡುಗಿನ ಹಿಡ್ಕೊಂಡು ಓಡಾಡೋದು, ಇಲ್ಲ ಇನ್ನೊಬ್ಬ ಹುಡುಗನ ಓಡಾಡ್ಕೊಡೋದು, ಇದೆಲ್ಲ ಕ್ಯಾಲ್ಕುಲೇಷನ್, ಲವ್ವೇ ಅಲ್ಲ. So that is lacking for today's generation ಅಂತ ಹೇಳ್ತೀನಿ. ಸೊ ನೈಂಟೀಸ್ ಲವ್ ಸ್ಟೋರಿ ಅಂದರೆ ಆ ನೈಂಟೀಸಲ್ಲಿ ಮಾತ್ರ ಆ ಥರ ಲವ್ಗಳಿತ್ತು. ಇವತ್ತು ಎಲ್ಲರೂ ಹುಡುಕ್ತೀವಿ, ಅಯ್ಯೋ ನಾವು ಹಂಗೆ ಬೇಕು, ಆ ಥರ ಬೇಕು ಅಂತ. ನಾವು ಆ ಥರ ಆಗಿರ್ಬೇಕು, ನಮ್ಗೆ ಆ ಥರ ಬೇಕು ಅಂದರೆ. ಸೊ ಆ ಒಬ್ಬ ಹುಡುಗ ಏನೇ ಆದರೂ ಒಬ್ಬರು ಹುಡುಗಿನ ಬಿಟ್ಕೊಡ್ತಾರೆ, ಒಬ್ಳು ಹುಡುಗಿ ಏನೇ ಆದರೂ ಒಬ್ರು ಹುಡುಗನ ಬಿಟ್ಕೊಡ್ದೇ ಇರೋ ಪ್ರೀತಿಗೆ ಪಾಠನೇ ವಿಷ್ಣುಪ್ರಿಯ.
ನಾವು ಶ್ರೇಯಸ್ ಅವ್ರನ್ನ ರಾಣ, ಪಡ್ಡೆ ಹುಲಿಲಿ ಬೇರೆ ಥರಾನೇ ನೋಡಿದೀವಿ, ತುಂಬಾ ಮಾಸ್ ಆಗಿ. ವಿಷ್ಣುಪ್ರಿಯದಲ್ಲಿ ಒಂದು ತುಂಬಾ ಸಿಂಪಲ್ ಹುಡುಗ, ಪಕ್ಕದ ಮನೆ ಹುಡುಗನ ಫೀಲ್ ಕೊಡ್ತಾ ಇದ್ದೀರಾ. ಹೆಂಗೆ ಈ ಪಾತ್ರಕ್ಕೆ ಮೋಲ್ಡ್ ಮಾಡ್ಕೊಂಡ್ರು ಶ್ರೇಯಸ್ ಅವರನ್ನ ಅಂತ?
ಮೇಡಮ್, ಇದಕ್ಕೆ ಫಸ್ಟ್ ಕ್ರೆಡಿಟ್ಸ್ ಡೈರೆಕ್ಟರ್. ಕತೆಗೆ ಹೇಳಿ ಇದೇ ಥರ ಇರಬೇಕು ಅಂತ. ಕಾಸ್ಟ್ಯೂಮ್ಸ್ ಎಲ್ಲ ಅವರೇ. ಹೇರ್ ಸ್ಟೈಲ್ಸ್ ಮಾತ್ರ ನಾನು ಈ ಥರ ಮಾಡ್ತೀನಿ ಲಾಂಗ್ ಆಗಿ ಒಂಚೂರು ಟ್ರೈ ಮಾಡೋಣ ಅಂದ್ಬಿಟ್ಟು ಏನೋ we we tried something like that. ಪಾತ್ರ ಅಂದರೆ ನನಗೆ ನೀವು ಕತೆ ಹೇಳ್ಬೇಕಂದ್ರೆ ನನಗೆ ನನ್ಗೆ ನೀವು ಏನು ಅಂದ್ಕೊಂಡಿರೋ ನಾನು ಕೇಳ್ತೀನಿ. ಸೊ ನೀವು ಕೇಳಿದಾಗ I will try to act like that. ನಾನು ಆ್ಯಕ್ಟ್ ಮಾಡಿ ತೋರಿಸ್ತೀನಿ. ಇವಾಗ ಹಾಯ್ ಅರ್ಚನಾ ಅವರೇ ಅಂತ ಹೇಳೋದು, ಹಾಯ್ ಅರ್ಚನಾ ಅವರೇ, ಹಾಯ್ ಅರ್ಚನಾ. ಸೊ ನಾನು ನಾಲ್ಕು ಥರ ನಾನು ತೋರಿಸ್ತೀನಿ ಡೈರೆಕ್ಟರ್, ಸರ್ ಈ ಥರ ಮಾಡಲಾ, ಈ ಥರ ಮಾಡಲಾ, ಯಾವ ಥರ ಮಾಡಲಾ. ಆಮೇಲೆ ಅವರು ಒಂದು ಹೇಳ್ತಾರೆ ಈ ಥರ ಅಂದ್ಕೊಂಡಿದ್ದೀವಿ ಅಂತ. ಸೊ ಕುತ್ಕೊಂಡು ಪ್ಲ್ಯಾನ್ ಮಾಡ್ತೀವಿ ಯಾವ ಥರ ಮಾತಾಡಬೇಕು, ಡೈಲಾಗ್ ಓದ್ಬೇಕಂದ್ರೆ ಯಾವ ಥರ ಡೈಲಾಗ್ ಓದಬೇಕು, ಇಲ್ಲ ಜೋರಾಗಿ ಹೇಳಬೇಕಾ, ಇಲ್ಲ ತುಂಬ ಇನ್ನೋಸೆಂಟಾಗಿ ಹೇಳಬೇಕಾ. ಸೊ ಆ ಥರ ಪ್ಲ್ಯಾನ್ ಮಾಡಿ ಇಡೀ ಟೀಮ್ ಸೇರಿ ಡಿಸ್ಕಸ್ ಮಾಡಿದ್ದು ಕ್ಯಾರೆಕ್ಟರೈಸೇಷನ್ ವಿಷ್ಣುಪ್ರಿಯಾದು. ಸೊ
ಸೊ ಮಲಯಾಳಂನ ಅವಾರ್ಡ್ ವಿನ್ನಿಂಗ್ ಡೈರೆಕ್ಟರ್ ಅವರ ನಿರ್ದೇಶನದ ಬಗ್ಗೆ ಡೌಟೇ ಇಲ್ಲ. ಬಟ್ ಸ್ಟಿಲ್ ನಿಮ್ಮ ಹಿಂದಿನ ಎರಡು ಸಿನಿಮಾಗಳೇನಾದ್ರೂ ನೋಡಿ ಶ್ರೇಯಸ್ನ ಹೀಗೆ ಪ್ರೆಸೆಂಟ್ ಮಾಡಬೇಕು ಅಂತ ಅವರೇನಾದ್ರೂ ಅನ್ಕೊಂಡಿದ್ದು, ನೀವು ಅನ್ಕೊಂಡ್ ಹಾಗೆ ಪ್ರೆಸೆಂಟ್ ಮಾಡಿದಾರಾ? ಆ್ಯಂಡ್ ಮಲಯಾಳಂ ಡೈರೆಕ್ಟರ್ ಆಗಿರೋದ್ರಿಂದ ನಮ್ಮ ಕನ್ನಡದ ಜನರ ಟೇಸ್ಟ್, ನೇಟಿವಿಟಿ ಎಲ್ಲ ತುಂಬಾ ಚೆನ್ನಾಗಿ ತಿಳ್ಕೊಂಡು ಪ್ರೆಸೆಂಟ್ ಮಾಡಿದಾರಾ ಹೇಗೆ ಅಂತ?
ಆ ಒಂದು ಕ್ವಶನ್ ತುಂಬ ಅದ್ಭುತವಾದ ಕ್ವಶನ್. ಮಲಯಾಳಂ ಡೈರೆಕ್ಟರ್ ಕನ್ನಡ ನೇಟಿವಿಟಿ ಹೇಗೆ ಗೊತ್ತಿರುತ್ತೆ ಅಂತ ಒಂದು ಕ್ವಶನ್ ನನಗೂ ಕಾಡ್ತಾ ಇದ್ದು. ಸೊ ಡೈಲಾಗ್ಸ್ ಒಂದು ಕನ್ನಡದಲ್ಲಿ ನಾನು ಹೇಳ್ತಾ ಇದ್ದೆ. ಸೊ ಅವರು ಕೆಲವು ಸರಿ ಸೌಂಡಿಂಗ್ ಕೇಳ್ತಾರೆ, ಇದು ಓಕೆನಾ ಅಂತ. ನಾನು ನನ್ನ ಕೋ ಡೈರೆಕ್ಟರ್ ಯಾರು ಇರ್ತಾರೆ, ನಾನು ಹೇಳ್ತಾರೆ, ಇಲ್ಲ ಸರ್ ಕನ್ನಡದಲ್ಲಿ ಹಿಂಗೆ ಇದೆ, ಇದೇ ರೀತಿ ಇರುತ್ತೆ, ಚಿತ್ರ ಚೆನ್ನಾಗಿರುತ್ತೆ ಅಂತ we used to tell him.
ಅದು ಬಿಟ್ಟರೆ ಈ ಕಡೆದೇನು ಕ್ವಶನ್ ನನಗೆ?
ಹಿಂದಿನ ಸಿನಿಮಾಗಳೆಲ್ಲ ನೋಡಿದ್ರ ನಿಮ್ದು?
ಹಾಂ, ಹಿಂದಿನ ಸಿನಿಮಾಗಳಲ್ಲಿ actually I am a person, see, ನೀವು ಯಾರು ನನಗೆ ಬೈದ್ರು, ಯಾರು ಇಲ್ಲ ಚೆನ್ನಾಗಿಲ್ಲ ಅಂದ್ರೂ ನಾನು ಕುಗ್ಗೋ ಮನುಷ್ಯ ಅಲ್ಲ. ಚೆನ್ನಾಗಿದೆ ಅಂದ ತಕ್ಷಣ ಟಾಪಿಗೆ ಯಾರೋ ಮನುಷ್ಯನೂ ಅಲ್ಲ. ಬಟ್ ಯಾರೇನು ಹೇಳಿದಾಗ ಕೇಳೋವಂತೂ ಮನುಷ್ಯ ಅಂತೂ ಖಂಡಿತವಾಗ್ಲೂ ನಾನು. ಅಂದ್ರೆ ಯಾರು ಪಾಸಿಟಿವ್ ಹೇಳಿದ್ರೆ ನಾನು ಯೋಚನೆ ಮಾಡ್ತೀನಿ ಒಂದ್ಸತಿ ಹೌದಾ ಅಂತ. ನೆಗೆಟಿವ್ ಹೇಳಿದ್ರೆ ಯೋಚನೆ ಮಾಡ್ತೀನಿ. ಏ, ನಿನ್ಗೆ ಆ್ಯಕ್ಟಿಂಗ್ ಬರಲ್ಲ ಅಂತ ಯಾರೋ ಹೇಳಿಬಿಟ್ರು ನಾನು ತಕ್ಕ ನಾನು ತೊಗೊಳ್ಳಲ್ಲ. ಏನಕ್ಕೆ ಹೇಳ್ದ, ಏನು ಸರಿ ಇಲ್ಲ ಅಲ್ಲಿ, ಅದನ್ನು ನಾನು ನೋಡ್ತೀನಿ. ಓಕೆ, ಅವ್ನು ಹೇಳೋದು ಸರಿ ಇದೆ, ಓಕೆ ವರ್ಕ್ ಮಾಡ. ಇಲ್ಲ ಕೆಲವರು ಸುಮ್ಮನೆ ಬೇಕು ಅಂತ ಹೇಳ್ತಾರೆ ಅಂತ ಅವ್ನು ಇಗ್ನೋರ್ ಮಾಡ್ತೀನಿ. ಸೊ ವಿ ಕೆ ಪ್ರಕಾಶ್ ಅವ್ರ ಜೊತೆ ಮಾಡಿದಾಗ ಅವು Malayalis people who D don't really do commercial cinemas much ಅಷ್ಟು ಈಸಿಯಾಗಿ. ಅಂದ್ರೆ ನಮ್ಮ ಥರ ಲೌಡ್ ಆ್ಯಕ್ಟಿಂಗ್ಸ್ ಎಲ್ಲ ಇಷ್ಟಪಡಲ್ಲ. I I don't like your acting ಅಂತ ಡೈರೆಕ್ಟರ್ ಫಸ್ಟೇ ಹೇಳಿದ್ದು. "I don't like your acting, what you done in previous movie, I don't like that acting" ಅಂತೆಲ್ಲ. "ಕ್ಯಾ ಪರ್ಫಾರ್ಮೆನ್ಸ್ ನಹೀ ಅಚ್ಚಾ ನಹೀ ಪರ್ಫಾರ್ಮೆನ್ಸ್ ಗಲ ಅಚ್ಚಾ ನಹೀ, I don't like the performance" ಅಂತ. ನಮ್ಮ ಡೈರೆಕ್ಟರ್ಗೆ ಲಾಸ್ಟ್ ಟೈಮ್ ಮಾಡಿದಾಗ ಅವ್ರಿಗೆ ಚೆನ್ನಾಗಿದೆ ಅನ್ಸುತ್ತೆ, ಇವ್ರಿಗೆ ಚೆನ್ನಾಗಿಲ್ಲ ಅನ್ಸುತ್ತೆ. ಸೊ ನನಗೇನಾಗುತ್ತೆ, ಒಂದು ಚಾಲೆಂಜ್ ಆಗುತ್ತೆ ಅದು. Because ನಾನೊಬ್ಬ ಅಥ್ಲೀಟ್, ಸ್ಪೋರ್ಟ್ಸ್ ಪ್ಲೇಯರ್ ಕೂಡ. ನನ್ಗೆ ಯಾರು ಚೆನ್ನಾಗಿಲ್ಲ, ನೀನು ಚೆನ್ನಾಗಿ ಮಾಡಲ್ಲ ಅಂತ ಹೇಳಿದಾಗ ವಾಸ್ ಲೈಕ್ ಹೇಟ್ ಮಾಡೋಂಥ ಮೂರ್ಖ ಅಂತೂ ಅಲ್ಲ. ಚೆನ್ನಾಗಿ ಮಾಡಲ್ವಾ, ನಿನ್ನ ಬಾಯಲ್ಲಿ ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಅನ್ನಿಸ್ಬೇಕು. ಅಲ್ಲಿ ತನಕ ನಾನು ಬಿಡಲ್ಲ. ಅಲ್ಲಿ ತನಕ ಏನು ಬೇಕೋ ನಾನು ಮಾಡೇ ಮಾಡ್ತೀನಿ. ನಾನು ಆ ಥರ ಹಠವಾದಿ. ಸೊ ನನಗೇನಂದರೆ ಇವ್ರು ಏನು ಹೇಳ್ತಾರೋ ಅದನ್ನು ತೊಗೊಂಡು ಹೋಗಿ ಮನೇಲಿ ಮಿರರ್ ಮುಂದೆ ಪ್ರಾಕ್ಟೀಸ್ ಮಾಡಿ, ಇಲ್ಲ ನಾನು ಒಂದು ಮಾತಾಡ್ಕೊಂಡು ನನ್ನ ಫ್ರೆಂಡ್ಸ್ಗೆ, ನನ್ನ ಫ್ರೆಂಡ್ಸ್ ಕ್ಲೋಸ್ ಇರ್ತಾರೋ, ಇವಾಗ ಹುಡುಗಿಗಳ ಡೈಲಾಗ್ಸ್ ಇದ್ರೆ ನನ್ನ ಫ್ರೆಂಡ್ಸ್ ಯಾರು ಹುಡುಗಿರಿದ್ರೆ ಅವ್ರಿಗೆ ಹೇಳೋದು, ಈ ಥರ ಹೇಳಿ ಚೆನ್ನಾಗಿರುತ್ತಾ, ಈ ಥರ ಹೇಳಿದ್ರೆ ಇಂಪ್ರೆಸ್ ಆಗ್ತೀರಾ, ಆ ಥರ ಒಂದಷ್ಟು ಪ್ರಯತ್ನಗಳು ಪಟ್ಟಿ ಪಟ್ಟಿ ಬಂದು ಇವ್ರ ಮುಂದೆ ಮಾಡಿದ್ದು. ಸೊ ನಂಗೆ ಇನ್ನೂ ಜ್ಞಾಪಕ ಇದೆ, ಕೊನೆಗೆ ಅವರು ಹೋಗ್ಬೇಕಾದ್ರೆ last day, "Before this movie I thought you are three out of ten, but now I'll give you eight out of ten. I like your acting" ಅಂದರು. I like, "Okay sir, thank you." ಅಷ್ಟೇ, ಅಷ್ಟು ಐದು ಮಾರ್ಕ್ಸ್ ಎಕ್ಸ್ಟ್ರಾ ಕೊಟ್ರಲ್ಲ ಒಬ್ಬ ಡೈ ಯಾಕಂದ್ರೆ ನ್ಯಾಷನಲ್ ಅವಾರ್ಡ್ ಡೈರೆಕ್ಟ್ರು, ತುಂಬ ದೊಡ್ಡ ದೊಡ್ಡ ನಟರ ಜೊತೆ ಕೆಲಸ ಮಾಡೋ ಡೈರೆಕ್ಟ್ರು. ಸೊ ಸೀನಿಯರ್ಸ್ ಅವ್ರೇನು ಹೇಳಿದಾಗ ನಾವು ಜೂನಿಯರ್ಸ್ ಅದನ್ನು ಕೇಳಿ ತಿದ್ಕೊಂಡು ಹೋಗೋದೇ ನಮ್ಮ ಧರ್ಮ. ಸೊ ಅದು ಮಾಡಿದ್ದೀನಿ.
Super. So nineties love story ನೈಂಟೀಸಿಂದ ಇಲ್ಲಿವರೆಗೂ ಆ್ಯಕ್ಚುಲಿ ತುಂಬ ಬದಲಾಗಿದೆ. ಅಂದರೆ ಆ ವಾತಾವರಣ ಎಲ್ಲವೂ ತುಂಬ ಬದಲಾಗಿದೆ. ಏನಾದರೂ ಕ್ರಿಯೇಟ್ ಮಾಡಬೇಕು ಅನ್ನೋವಂಥದ್ದು ಇತ್ತಾ? ಏನಾದರೂ ಚಾಲೆಂಜಸ್, ಬ್ಯಾಕ್ಗ್ರೌಂಡ್ ಅಥವಾ ವಾತಾವರಣ, ನೈಂಟೀಸ್ನ ಕ್ರಿಯೇಟ್ ಮಾಡುವಂಥದ್ದು ಚಾಲೆಂಜಸ್ ಇತ್ತು?
ನೈಂಟಿ ಅಂದರೆ ನಾವು ಸಿಕ್ಕಾಪಟ್ಟೆ ಶೂಟ್ ಮಾಡಿದ್ದು ಚಿಕ್ಕಮಗಳೂರು, ಕೇರಳ ಸೈಡೆ. ಸೊ ಎಲ್ಲೆಲ್ಲಿ ನೈಂಟೀಸ್ ಫೀಲ್ ಹಳೆ ಬಿಲ್ಡಿಂಗ್ಸ್ ಎಲ್ಲ ಇದೆಯೋ ಆ ಥರದಲ್ಲೇ ಹೋದ್ರಿ. Costumes was one thing on track ಮಾಡಬೇಕಾಯ್ತು. ಆಮೇಲೆ ಬೈಕ್ಸು, ಕಾರ್ಸ್ ಯಾವುದು ಬರೋಂಗಿಲ್ಲ. ಸೊ ಎಲ್ಲ ಎಸ್ ಡಿ ಯೂಸ್ ಮಾಡಿದ್ದೀವಿ, ಹಳೆ ಮಾರುತಿ ಕಾರ್ಸ್ ಯೂಸ್ ಮಾಡಿದ್ದೀವಿ. ಸ್ವಲ್ಪ ಕಷ್ಟ ಆಗಿದೆ ಮ್ಯಾಚ್ ಮಾಡೋಕ್ಕಂದ್ರೆ ಶೂಸ್ಗಳು ಮ್ಯಾಚ್ ಮಾಡೋಕೆ ಒಂಚೂರು ಕಷ್ಟ ಆಗ್ತಾಯಿತ್ತು.
ಹೌದಾ?
ಸೊ ಫೈಟಲ್ಲೆಲ್ಲ ಶೂಸ್ಗಳು ಮ್ಯಾಚ್ ಮಾಡೋಕೆ ಒಂಚೂರು ಕಷ್ಟ ಆಗ್ತಾಯಿತ್ತು. ಯಾಕಂದ್ರೆ ಫೈಟ್ ಮಾಡೋಕ್ಕಂದ್ರೆ ಶೂಸ್ ಒಂಚೂರು ಗ್ರಿಪ್ ಇರಬೇಕು. ಹಳೆ ಹಳೆ ಶೂಗಳಲ್ಲಿ ಓಡೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ. So that was one thing ಅಲ್ಲಿ ಇಲ್ಲಿ ಒಂಚೂರು ಬ್ಯಾಲೆನ್ಸ್ ಮಾಡೋಕ್ಕೂ. ಸೊ ಮಾಡಿದ್ದೀವಿ, ಒಂದು ಆದಷ್ಟು ಮಾಡಿದ್ದೀವಿ ಅಂತ ಹೇಳ್ತೀನಿ.
ಸಾಂಗ್ಸ್ ತುಂಬ ಚೆನ್ನಾಗಿ ರೀಚ್ ಆಗಿದೆ. ವಿಷ್ಣುಪ್ರಿಯ ಸಾಂಗ್ಸ್ ಏನಂದ್ರೆ ಕೇಳ್ತಾ ಕೇಳ್ತಾ ಒಂಥರ ಅಡಿಕ್ಷನ್ ಥರ, ಅಂದರೆ ಆ ಥರ ಕನೆಕ್ಟ್ ಆಗ್ತಿರುವಂಥ ಸಾಂಗ್ಗಳು. ಸೊ ಸಾಂಗ್ ಇಷ್ಟರ ಮಟ್ಟಕ್ಕೆ ರೀಚ್ ಆಗಿರೋದು Music ಡೈರೆಕ್ಟರ್ಗೆ
Music director hundred percent Gopi Sundar ಅವ್ರ ಜೊತೆ ಕೆಲಸ ಮಾಡಿದ್ರೆ ನನಗೆ ಒನ್ ಆಫ್ my ಪುಣ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರ ಹಾಡುಗಳು ನಾನು ಮಜಿಲಿ ಆಗ್ಬೋದು, ಗೀತಾ ಗೋವಿಂದಮ್ ಆಗ್ಬೋದು, ಎಲ್ಲ ಮೂವಿಗಳಲ್ಲಿ ಹಾಡು ಮ್ಯೂಸಿಕ್ ಎನ್ ಎಂಜಾಯ್ ಮಾಡಿ ಬಂದವನು. ಸೊ ಮ್ಯೂಸಿಕ್ ಡೈರೆಕ್ಟರ್ ಯಾರು ಅಂದರೆ ಗೋಪಿ ಸುಂದರ್ ಅಂತ. ವಾಸ್ ಲೈಕ್ ಹಾಂ ಓ ನೈಸ್. ಸಿ ನಮ್ಮಲ್ಲಿ ಚೆನ್ನಾಗಿ ಮಾಡಿದಾರೆ, ನಮ್ಮವರು ನಮ್ಗೆ ಇಷ್ಟ. ಬಟ್ ಇವಾಗ ಕಲೆ ಅನ್ನೋದೇನಂದರೆ ಎಲ್ಲ ಕಡೆ ಇಷ್ಟ ನಮಗೆ. ಶಾರುಖ್ ಖಾನು ಇಷ್ಟ ಆಗ್ತಾರೆ, ಇವಾಗ ನಮ್ಮ ಆ್ಯಕ್ಟ್ರ್ yash ಅವರು ಅವ್ರಿಗೆ ಇಷ್ಟ ಆಗ್ತಾರೆ ಬೇರೆ ಲ್ಯಾಂಗ್ವೇಜಲ್ಲಿ. ಹಂಗೆ ಆರ್ಟಿಸ್ಟ್ ಅನ್ನೋದು ಯಾವ ಲ್ಯಾಂಗ್ವೇಜಲ್ಲಿ ಯಾರಿಗಾರು ಇಷ್ಟ ಆಗ್ಬೋದು, ಅದಕ್ಕೆ ಸ ನಮ್ಮದೇ ಅಂತ ಏನು ಇದು ಇರಬೇಕಾಗಿಲ್ಲ. ಸೊ ಗೋಪಿ ಸುಂದರ್ ಅವ್ರು ಮಾಡಿದಾಗ was very very like surprised. But music ಕಳಿಸಿದಾಗ ಏಳುಗಿರಿಗಳ ಸಾಂಗ್ ನನಗೆ ಪರ್ಸ್ನಲ್ ಸಖತ್ ಫೇವ್ರೇಟು. ಸೊ ಇವತ್ತು ಹಾಡುಗಳು ಅದೆಲ್ಲ ಜನ ಇಷ್ಟಪಡ್ತಾರೆ. ನನಗೆ ಅದೆಲ್ಲದಕ್ಕಿಂತ ನಂಬಿಕೆ ಏನಂದರೆ ಸಿನಿಮಾದಲ್ಲಿರೋ B G M B G M ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟದಲ್ಲಿ ಇಷ್ಟ ಆಗುತ್ತೆ. ಯಾಕಂದರೆ ತುಂಬ ಅದ್ಭುತವಾಗಿರೋ background score B G M ಮಾಡಿದ್ದಾರೆ ಗೋಪಿ ಸುಂದರ್ ಅವರು.
Shreyas k Manju ಅವರ ಮಗ, ಪ್ರೊಡ್ಯೂಸರ್ ಮಗ ಅಂತ ಗೊತ್ತು. ಆ್ಯಂಡ್ ಎಷ್ಟೊಂದು ಸಲ ಯಾರ್ದೋ ಪ್ರೊಡ್ಯೂಸರ್ ಮಗ ಅಥವಾ ಇಂಡಸ್ಟ್ರಿಯಿಂದ ಎಂಟ್ರಿ ಆಗ್ತಿದ್ದಾರೆ ಅಥವಾ ಯಾರ್ದೋ ಡೈರೆಕ್ಟರ್ ಮಗ ಅಂದಾಗ ಎಲ್ಲೋ ಅವ್ರದ್ದು ಒಂಚೂರು ಜರ್ನಿ ಈಸಿ ಇರುತ್ತೆ ಅನ್ನೋದು ಎಲ್ರಿಗೂ ತುಂಬ ಸಹಜವಾಗಿ ಅನ್ಸೋದು. ಬಟ್ ಅವ್ರಿಗೂ ಕೂಡ ಅವರದ್ದೇ ಆದ ಒಂದಷ್ಟು ಚಾಲೆಂಜಸ್ ಇರುತ್ತೆ. ಶ್ರೇಯಸ್ಗಿರುವಂಥ ಚಾಲೆಂಜಸ್ ಏನು ಪ್ರೊಡ್ಯೂಸರ್ ಮಗ ಆದರೂ ಕೂಡ?
ಚಾಲೆಂಜಸ್ ಏನಿಲ್ಲ ಮೇಡಮ್. ಪ್ರೊಡ್ಯೂಸರ್ ಮಗ ಹಂಗೆ ಆಗಿದ್ರು ಆದರೂ ಕೂಡ ಅಂದಿದ ತಕ್ಷಣ ದಿನ ಬೆಳಿಗ್ಗೆ ಒಂದು ಸಿನಿಮಾ ಮಾಡ್ತಲ್ಲ ಯಾರಿಗೂ. ಅವ್ರ ಜೊತೆ ಒಂದೇ ಸಿನಿಮಾ, ಫಸ್ಟ್ ಸಿನಿಮಾ ನಾನು ಮಾಡಿರೋದು. ಅಂದರೆ ಏನಂದರೆ ಇವಾಗ ಜನರಲಾಗಿ ಆ್ಯಕ್ಟ್ ಮಾಡೋಕ್ಕಂದ್ರೆ ಇವಾಗ ಒಂದು ಇವಾಗ ನಾವೊಬ್ರು ಹೊಸಬ್ರು ಹೊಸಬ್ರು ಆಗೋದ್ರೆ ತಿದ್ಕೋತಾ ಇರ್ತೀವಿ, ಡೆವಲಪ್ ಆಗ್ತಾ ಇರ್ತೀವಿ, ಕಲಿತಾ ಇರ್ತೀವಿ. ನೀವು ಫಸ್ಟ್ ಸಿನಿಮಾದಲ್ಲೇ ನಮ್ಮ ಬಾಸ್ ಥರ ಆ್ಯಕ್ಟಿಂಗ್ ಮಾಡಿ ಅಂದರೆ ಆಗುತ್ತಾ ಏನೋ? ನಾವು ಪ ಕಲಿತಾ ಇರ್ತೀವಿ. ಏನಾಗುತ್ತೆ ಅಂದರೆ ಇಲ್ಲಿ ಕೆಲವು ಸತಿ ಏನೋ ಮಾಡ್ಬೇಕಂದ್ರೆ ಅಂದರೆ ಜಡ್ಜ್ ಮಾಡೋಕ್ಕೆ ನೋಡಿದಾಗ ಏನಾಗುತ್ತೆ ಅಂದರೆ ಅದಕ್ಕೇನು ಹೇಳೋಕ್ಕಾಗಲ್ಲ. ಆಮೇಲೆ ನನಗೆ ಒಂದೇ ಗೊತ್ತಿರೋದೇನು ಅಂತ ಹೇಳಿದ್ರೆ, ಯಾರು ಏನೇ ಹೇಳಲಿ ಏನೇ ಕೇಳಲಿ, ನನ್ನ ಕೆಲಸ ಏನು, ನನ್ನ ಕೆಲಸ ಅಷ್ಟೇ ಮಾಡೋಕು. ನನ್ನ ಡೈರೆಕ್ಟರ್ ಏನು ಹೇಳ್ತಾರೆ, ನನ್ನ ಕೊರಿಯೋಗ್ರಾಫರ್ ಏನು ಹೇಳ್ತಾರೆ, ಜನರು ಏನು ಸಜೆಷನ್ ಕೊಡ್ತಾರೆ, ಅದರಲ್ಲಿ ಎಷ್ಟು ರಿಯಲ್ ಸಜೆಷನ್ಸ್ ಇದೆ ಅದನ್ನು ತೊಗೊಂಡು ಡೈಸೆಕ್ಟ್ ಮಾಡೋಂಥ ನಾಲೆಜ್ ಅಂತೂ ನನಗಿದೆ ಖಂಡಿತವಾಗ್ಲೂ. ಸೊ ಅವ್ರಿಗೆ ಏನು ಬೇಕು, ಅವ್ರು ಏನು ಹೇಳ್ತಾರೆ, ಅವ್ರು ಯಾವ್ದು ಸರಿ ಹೇಳ್ತಾರೆ, ಅದನ್ನು ಮಾಡೋಂಥ ಚಾಲೆಂಜೇ ನನ್ನ ಚಾಲೆಂಜ್. ಅದು ಬಿಟ್ಟರೆ ಬೇರೆ ಆಲ್ these challenges ಬರ್ತಾನೆ ಹೋಗ್ತಾ ಇರುತ್ತೆ, ಅವೆಲ್ಲ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಮಾಡೋ ಕೆಲಸ ಕರೆಕ್ಟಾಗಿದೆ, ಜನಕ್ಕೆ ತಲುಪ್ತದೆ, ಅಷ್ಟೇ ನನ್ನ ಚಾಲೆಂಜ್. ಆ ತಲುಪ್ಸೋಕೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೇನಪ್ಪ ಅಂತ ಹೇಳಿ ಅನ್ಕೋತಾರೆ ಎಲ್ಲರೂ, ನಾವೇನು ದೇವ್ರ ಲೋಕ ದೇವ್ರುಗಳಲ್ಲ ಆಯಿತಾ. ನಾನು ನಿಮ್ಮ ಥರನೇ ಒಬ್ಬ ಹುಡುಗ, ನಿಮ್ಮ ಥರನೇ ಕಷ್ಟಪಡ್ತೀನಿ, ನಿಮ್ಮ ಥರ ಓಡಾಡ್ತೀನಿ. ಏನಂದರೆ ನೀವು ಹೇಳ್ಕೋಬೋದು ಓಪನ್ ಆಗಿ, ನಾನು ಹೇಳ್ಕೊಳಕ್ಕಲ್ಲ. ನಾನು ಹೇಳ್ಕೊಂಡ್ರೆ ಮರ್ಯಾದೆ ಕಡಿಮೆ ಅಷ್ಟೇ. ಏನಪ್ಪ ಇವ್ರ ಅಪ್ಪ ಮಗ ನಿಂಗೆ ಹೇಳ್ಕೊತಾನೆ ಅಂತ ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಫೈನಲಿ Vishnu Priya, Vishnu ಅನ್ನುವಂಥ ಹೆಸರು ನಿಮಗೆ, ನಿಮ್ಮ ತಂದೆಯವ್ರಿಗೆ, ಫ್ಯಾಮಿಲಿಗೆ ತುಂಬ ಪ್ರೀತಿ ಇರುವಂಥದ್ದು, ತುಂಬ ಕನೆಕ್ಟೆಡ್. ಆ ಹೆಸರು ಬಂದಮೇಲೆ ಸೋಲೋ ಮಾತೇ ಇಲ್ಲ, ಅದಕ್ಕೆ ಸಾಕ್ಷಿ ಪಡ್ಡೆ ಹುಲಿ ಕೂಡ. ಸೊ Vishnu Priya ಮೇಲೆ ಏನು ನಿಮ್ಮ ನಿರೀಕ್ಷೆ ಇದೆ, ಏನು ಹೇಳ್ತೀರಾ ಆಡಿಯನ್ಸ್ಗೆ? ಇದೇ ಮಂತ್ ಬರ್ತಾ ಇದ್ದೀರಾ.
ಸಿ ನನಗೆ ಈ ಪೋಸ್ಟರ್ ನೀವು ವರ್ಷ ಪೂರ್ತಿ ಬಂದರೆ ಯಾವಾಗಲೂ ಇಲ್ಲೇ ಇರುತ್ತೆ. ನಮ್ಮ ಬಾಸ್ದೊಂದು, ನಮ್ಮ ಮನೆ ಒಳಗಡೆ ಬಂದರು ಯಾವಾಗಲೂ ನಮ್ಮ ಬಾಸ್ದು ಭಾರತಿ ಅಮ್ಮದೊಂದು ಫೋಟೋ, ಪಕ್ಕದಲ್ಲಿ ನಮ್ಮ ಅಪ್ಪ ಅಮ್ಮದೊಂದು ಕಪಲ್ ಫೋಟೋ, ಇದೊಂದು ಯಾವಾಗಲೂ ನನ್ನ ರೂಮಲ್ಲಿ ಇದ್ದೇ ಇರುತ್ತೆ.
ಅವರನ್ನೇ ಒಂದು love. See, it's not just because promotion ಬಂತು ಹೇಳೋ ನೆಸೆಸಿಟಿ ನನಗೂ ಇಲ್ಲ. ಯಾಕಂದರೆ ಚಿಕ್ಕ ವಯಸ್ಸಿಂದ ಅವ್ರ ಮನೆಯೆಲ್ಲ ನೋಡಿ ಬೆಳೆದವರು ನಮ್ಮ ಅಂಕಲ್ ಅವರು. ಸೊ ವಿಷ್ಣುಪ್ರಿಯ ಅಂದರೆ ಫಸ್ಟ್ ನನಗೇನಂದರೆ ವಿಷ್ಣುಪ್ರಿಯ ಮೋಸ್ಟ್ಲಿ ವಿಷ್ಣು ಸರ್ ಅಭಿಮಾನಿಗೆ ಮೇಲೆ ವಿಷ್ಣುಪ್ರಿಯ ಇಡ್ತಾರಿವೋ, ಇಲ್ಲಾಂದರೆ ಕತೆಗೆ ವಿಷ್ಣುಪ್ರಿಯ ಇಡ್ತಾರಿವೋ ಗೊತ್ತಿಲ್ಲ. ಬಟ್ ಇವಾಗ ಎಲ್ಲನೂ ಕೂಡ ಬಂದಿದೆ. ಕತೆಗೂ ಟ್ರೈಲರ್ ಟೀಸರ್ ಬಿಟ್ಟರು ಏನಕ್ಕೆ ವಿಷ್ಣುಪ್ರಿಯ ಅಂತ ತುಂಬ ಚೆನ್ನಾಗಿ ಗೊತ್ತಾಗ್ತಾದೆ. ಇಲ್ಲಿ ನಮ್ಮ ಬಾಸ್ದು Vishnu Priya. ಸೊ it's like ಎರಡು ಅರ್ಥಗಳು ಒಂದು ಹೆಸರು ಅಂತ ಹೇಳ್ತೀವಲ್ಲ, ಸೊ ಖುಷಿಯಾಗುತ್ತೆ. ಸೊ ಅವರ ಆಶೀರ್ವಾದ ಖಂಡಿತವಾಗ್ಲೂ ನಮ್ಮ ಮೇಲೆ ಇರುತ್ತೆ ಅಂತ ನಂಬಿದ್ದೀನಿ. ಸಿನಿಮಾದಲ್ಲೂ ಒಂದು ಎರಡು ಮೂರು ಡೈಲಾಗ್ ಇದೆ ಅವ್ರ ಬಗ್ಗೆ, ಅದು ಸಿನಿಮಾದಲ್ಲೇ ನೋಡಬೇಕು.
Thank you so much. Cinema ರಿಲೀಸ್ಗಿಂತ ಮುಂಚೆ ಮತ್ತೆ ಮತ್ತೆ ಸಿಗ್ತೀವಿ, ಮತ್ತೆ ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡೋಣ. Thank you so much.
Thank you madam, ಎಲ್ರಿಗೂ thank you. Kannada cinema ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾಯಿದೆ, ದಯವಿಟ್ಟು ಕಮೆಂಟ್ ಮಾಡೋದು ಈಸಿ. ಹೊಸಬ್ರು ಒಳ್ಳೊಳ್ಳೆ ಸಿನಿಮಾಗಳು ಮಾಡೋದನ್ನ ಬಂದು ಆದರೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋಕ್ಕಿಲ್ಲ ದಯವಿಟ್ಟು ಕ ಮಾಡೋರನ್ನ ಕಾಲೆಳಿಬಿಡಿ ಅಂತ ಕೇಳ್ಕೊತೀನಿ ಅಷ್ಟೇ. Thank thank you.
Thank you so much. Yes, ಇದಿಷ್ಟು ವಿಷ್ಣುಪ್ರಿಯ ಸಿನಿಮಾ ಬಗ್ಗೆ ಶ್ರೇಯಸ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಜೈ ಜೊತೆ ಅರ್ಚನಾ ಶರ್ಮಾ, samaya news.